So welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ದಿನ ಈ ದಿನ ನಾನು ಸ್ಟಾರ್ಟ್ ಮಾಡೋಣಂತೆ. ನಿಮ್ಗೆ ತಮ್ಮನೇಲಿ ನೋಡಿ ಅರ್ಥ ಆಗಿರ್ಬೋದು, ಇವತ್ತು ನಾವು ಬಂದೇವಿ ನಮ್ಮ ಹೊಲಕ್ಕೆ ಹತ್ತಿ ಕಾಳು ಊರಾಕಂತ ಹೇಳಿ. ನಾನಂತೂ ನಮ್ಮ ಹೊಲಕ್ಕೆ ಬರೋಲ್ಲ ರೀ, ಒಂದು 6-7 ತಿಂಗಳಾಗಿತ್ತೆ. ಸಿಗುಣಿಗೆ ಬಂದಿದ್ದೆ, ಹೊಳ್ಳಿ ಬಂದಿದ್ದೆ ನಮ್ಮ ಹೊಲಕ್ಕೆ. ಸಿಗುಣಿ ಮುಗಿಸ್ಕೊಂಡು ಮತ್ತೆ ಹೊಳ್ಳಿ ಈಗ ಫಸ್ಟ್ ಟೈಮ್ ಬರಾಕತ್ತಿದ್ದೆ. ಒಂದು 6-7 ತಿಂಗಳಂತೂ ಆತು ನೋಡ್ರಿಪ್ಪ. ಸೊ ಗೋಧಿ ಪದಿ ಎಲ್ಲ ಹಾಕಿದ್ದೆ, ಗೋಧಿ ಮಿಷಿನ್ ಹಾಕ್ಸ್ಕೊಂಡು ತೋರಿಸಿದೆ ನಾನು. ಹೇಗೆ? ನಾವು ಬಂದು ಭಾವತಾತ್, ನಾನು, ನಮ್ಮ ಮಾಮ, ನಮ್ಮ ಅತ್ತಿಗಳು, ನಮ್ಮ ತಂಗಿಗಳು, ನಮ್ಮ ಅತ್ತಿ ಮಕ್ಕಳು, ನಮ್ಮ ಅವ್ವ, ನಮ್ಮ ತಮ್ಮ ಎಲ್ಲಾರು ಇದ್ರ ಬಂದ್ರ ಟ್ರಾಕ್ಟರ್ನಾಗ. ತೋರಿಸ್ತಾನಂತ ಬರ್ರಿ. ಹಾಡು ಕೆಸಾಕತ್ತಿರ್ಬೋದು ನಿಮಗೆ ಟ್ರಾಕ್ಟರ್ ಹಾಡ. ಲೇ, ಹಾಡು ಆಫ್ ಮಾಡಿದ್ರೆ. ಬಿಳೆ ತಲೆ ಅಮ್ಮಗಳು ಇಬ್ರು ಹಿಂದ್ ಕೂತಾರಲ್ಲ, ಬಿಳೆ ತಲೆ ಅಮ್ಮಗಳ. ಬೈಕ್ನಾಗ ಬಂದ್ರ ಅಪ್ಪಾಜಿ. ಸೀದಾ ಹೋದ್ರಿ ಎಲ್ಲ ಮುಂದ್ಗುಟ್ ನೋಡ್ರಿ, ಹೊಲಕ್ಕ ಮ್ಯಾಲ ಹೊಲದಂತ ಹೋಗ್ಬೇಕು. ಸೀದಾ ಹೋದ್ರ ಎಲ್ಲ ಕೆಳಗಿಳೀರಿ. ಬಿಳೆ ತಲೆ ಅಮ್ಮಗಳ. ಮೂರು ಮಂದಿ ಐತಾರ. ನಮ್ಮ ಅನ್ಸೋತಿ ಬೇಕೇ ಇಲ್ರಿಪ್ಪ. ಅನ್ಸೋತಿ ಅವ್ರ ಮನ್ಯಾಗ ಅಮ್ಮ ವಯಸ್ಸಾದಕ್ಕೆ ಅಮ್ಮ ಅದಾಳ್ರಿ, ಅವ್ರ ಅತ್ತಿ. ಅದ್ರ ಸಂಬಂಧ ಅನ್ಸೋತಿ ಬರಲಿಲ್ಲ. ಅನ್ಸೋತಿ ಮಗಳು ಬಂದಾಳ್ರಿ ಅಲ್ಲಿ, ಆ ಕಡೆ ಮಗಳು ನಿಂತಾಳ ಆಕಿ, ನಮ್ಮ ತಂಗಿ ಆಕಿ. ನಮ್ಮ ಅತ್ತಿಗಳು ಮೂರು ಮಂದಿ ಬಂದಾರ ನೋಡ್ರಿ. ನಮ್ಮ ಸುಜಾತಿ, ನಮ್ಮ ರೂಪಾ ಅತ್ತಿ, ನಮ್ಮ ಸುಮಿತ್ರ ಅತ್ತಿ, ದೊಡ್ಡ ಅತ್ತಿ ಎಲ್ಲಾರು ಕೂಡಿ ಇವತ್ತು ಹತ್ತಿ ಕಾಳು ರೀ ಮನೆ ಕಟ್ಸಿ ಹೊಕ್ಕೇವ್ರಿ. ಇವತ್ತಿನ ವ್ಲಾಗ್ ಮಾತ್ರ ಅನಾಹುತ ಇರ್ತೈತಿ, ಸ್ಟೇ ಟ್ಯೂನ್ಡ್ ಆಗಿರ್ರಿ.
ಕೊಡ್ರಿ, ಚೀಲ ಕೊಡ್ರಿ.
ಕ್ಷೇತ್ರ ಭಾರಿ ಹೊತ್ತಿ ಬಿಡುವ ಕೊಡಪಾನ ಗಂಡ್ಮಕ್ಳ. ಸ್ವಲ್ಪ ಬೀಜದಾಗ ಇದನ್ನ ಕೂಡಿಸ್ಬೇಕ್ರಿಪ್ಪ, ಏನದ ಹಿಂಗೆ ಕಪ್ರ ಕೂಡಿಸ್ಬೇಕು. ಅದ್ರ ಸಂಬಂಧ ನಮ್ಮ ಅತ್ತಿ ಕಪ್ರ ಹಾರಕತ್ತಾಳ.
ಅರ್ಧೈತೆ ಅದ, ಹಿಂಗ್ ನಿಂತು ಬಿಡ್ ಗೊಲ್ರಂಗ. ಕೊಡಿಲಿ.
ಇಲ್ಲ ಅವರೆಲ್ಲ ಇದನ್ನ ಗೋಲ್ರಂಗ ಅಂತ ನೋಡ್
ಬಿಡಿ.
ಸರ್ ತಟ್ಟಿದ್ರಿ ಈಗ ಅಂತ ನೀವು ಯಾರು ಇವರು ಇದನ್ನ ಹಾಕೊಳಕತ್ತಾರಲ್ಲ.
ನೋಡ.
ಉಡಿ ಅರಬಿ ನಮ್ಮ ತಮ್ಮ ಟ್ರ್ಯಾಕ್ಟರ್ ಹೊಡ್ಯಾಕತ್ತಾನ. ಸೊ ಇಲ್ಲಿ ಅಷ್ಟ್ರಿಗೆ ಎಲ್ಲ ಬೀಜ ಹಾಕತ್ತೇನ್ರಿ. ಅಷ್ಟು ಮೊದ್ಲಿಗೆ ಈ ಹೊಲ ಊರ್ಕೊಂಡು ಆಮ್ಯಾಗ ಈ ಕಡೆ ಹೊಲಕ್ಕೆ ಬರ್ತೇವಿ. ಇವ್ ಮ್ಯಾಗಿನ ಹೊಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡ್ರಿ, ಸ್ಟಾರ್ಟ್ ಕರೋ.
ಈ ವಿಡಿಯೋ ಕ್ಲಿಪ್ ಏನೈತಲ್ರಿ, ನಮ್ಮ ತಮ್ಮ ತೊಗೊಂಡಿದ್ದ. ಸೊ ನಾವೆಲ್ಲರೂ ಕೂಡಿ ಹತ್ತಿ ಕಾಳು ಊರಾಕತ್ತಿದ್ದೀವಿ. ಹಿಂಗಿರ್ತೈತೆ ನೋಡ್ರಿಪ್ಪ ಅದು ಪ್ರೊಸೆಸ್. ಅಂದ್ರೆ ಈ ರೀತಿ ಎಲ್ಲ ಹತ್ತಿ ಕಾಳು ಊರುದೆಲ್ಲ ಹಿಂಗಿರ್ತೈತೆ ಅಂತೇಳಿ ತೋರಿಸ್ಬೇಕಂತ ಅನ್ನೋ ಕಾರಣಕ್ಕೆ ನಾ ಈ ವಿಡಿಯೋ ಮಾಡ್ಕೊಂಡಿದ್ದೆ. ನನ್ನ ಫೋನ್ನಾಗ ಒಂದು ಸ್ವಲ್ಪ ಚಾರ್ಜ್ ಪಾರ್ಜ್ ಎಲ್ಲ ಇರ್ತಿದ್ದಿಲ್ಲ. ಸೊ ನಮ್ಮ ತಮ್ಮನ ಫೋನ್ಲೆದೆಲ್ಲ ಲಾಗ್ ಮಾಡಿ ಕಷ್ಟಪಟ್ಟು ಈ ವಿಡಿಯೋ ಮಾಡೇನಿ. ಸೊ ನಿಮ್ಮ ಮುಂದೆ ಈ ವಿಡಿಯೋನ ತಂದೇನಿ ಭಾಳ ದಿನ ಆದ್ಮ್ಯಾಗ. ಸೊ ಪೂರ್ತಿ ನೋಡ್ರಿ, ಹೆಂಗೈತೆ ಅಂತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ.
ರೆಸ್ಟ್ ಆತ ತಡಿಪ. ಈಗ ನೋಡ್ರಿ, ಈಗ ಇಷ್ಟಕೊಂಡ ಈ ಹೊಲ ಅಷ್ಟು ಖಾಲಿ ಆತು ಈಗ. ಅಂದ್ರೆ ಊರಿದೀವಿ ಇದನ್ನೆಲ್ಲಾನು. ಇಲ್ಲ ಅವ್ವಾರ ಬೇಂಗ ಕೆಳಗೆ ರೆಸ್ಟ್ ತಗೊಳತ್ತಾರ ಅವ್ವಾರ. ಈಗ ಮತ್ತೆ ಅಲ್ಲಿ ಹೋಗ್ಬೇಕ್ರಿ, ಆ ಮೂಲಿಗೆ. ಆ ಮೂಲಿಂದ ಊರ್ಕೊಂಡು ಈ ಕಡೆ ಬರ್ಬೇಕು ಹೊಲಕ್ಕೆ. ಫ್ರೆಂಡ್ಸ್, ಕಾಳು ಹೆಂಗೆ ಉರುತ್ತಪ್ಪ ಅಂತಂದ್ರೆ ಹಿಂಗೆ ಮಣ್ಣಾಗಿರುತ್ತಲ್ರಿ, ಮಣ್ಣು ಬಿದ್ದಿರ್ತೈತೆ, ಅದ್ರ ಹಿಂಗೆ ಉರುರಿ ಮಣ್ಣು ಮುಚ್ಬೇಕ್ರಿ ಮ್ಯಾಲ. This is thing we all doing. ಅಲ್ಲಿ ಬಾಳೆಹಣ್ಣು ತಿನ್ನಕತ್ತಾರೆ. ಬೇಕು ನಂಗೊಂದು ಬಾಳೆ ನೀವು ಏವ ಕೊಡ ಅತ್ತಿ ಮಗಳ. ಅದು ಸ್ವಲ್ಪ ಕೊಡನ್ ಸುಲ್ಲದ. ಕ್ಯಾಮ್ರಾ ಆಣೈತೆ ಮತ್ತೆ ಏನ್ರ ಅಂದ್ಗಿಂದಿ. ಸೊ ಈಗ ಹತ್ತಿ ಕಾಳು ಉರಿದು ಅರ್ಧ ಹೊಲ ಆಗೈತ್ರಿ, ಇನ್ನೊಂದು ಸ್ವಲ್ಪ ಐತಿ. ಅದಟ್ಟು ಈಗ ಬಾಳೆಹಣ್ಣು ನೀರು, ಬಾಳೆಹಣ್ಣು ತಿಂದು ತಿಂದು ಎಲ್ಲಾರು ನೀರು ಕುಡಿಯಾಕತ್ತಾರ. ಸೊ ಪಟ ಪಟ ಅದ್ನಟ್ ಮುಗಿಸ್ಕೊಂಡು ಗುಡಿಯಾಗಿನ ಕಾಳು ಆಗಿ ಮಾಡ್ಕೊಂಡು ಜೈ ಹಿಂದ್ ಅಂತ ಹೋಗ್ಬಿಡ್ತು ನೋಡ್ರಿ ಮನೆ ಕಡ್ಸೆ. ಸೊ ನಮ್ಮ ತಮ್ಮ ಇದು ಹೊಡ್ಯಾಕತ್ತಾನ, ಸಾಲ್ ಬಿಡಾಕತ್ತಾನ. ಸಾಲ್ ಬಿಟ್ಟು ತೋರಿಸ್ತಾನ ಬರ್ರಿ ಇನ್ನೊಂದು.
ಫ್ರೆಂಡ್ಸ, ಈ ಕಡೆ ಅಷ್ಟ ಇನ್ನೂ ಇಲ್ರಿ, ಇದನ್ನಿನ್ನು ಆಮ್ಯಾಗ ಊರ್ಬೇಕು. ಈಗ ಇಷ್ಟು ಕೊಂಡ ಹೊಲ ಊರಿದ್ದು ಇನ್ನೂ ಊರಿಲ್ಲ. ಅಲ್ಲಿ ಮಮ್ಮಿ ನಿಂತಾಳಲ್ಲ, ಇಲ್ಲಿ ಅಪ್ಪ ಕುಂತಾನಲ್ಲ, ಅಪ್ಪನ ಮಟ್ಟ ಅಷ್ಟ ಊರೈತಿ. ಒಂದು 10 ಸಾಲ ಇನ್ನೂ ಊರಿಲ್ಲ, ಹಂಗೆ ಬಿಟ್ಟು ಕಾಸು ಕುಂತಾನ ತಮ್ಮ. ಯಾಕೆ ಬಿಟ್ಟು ಕುಂತಾನಪ್ಪ ಅಂದ್ರೆ ಮತ್ತೆ ಗಾಳಿ ಆರ್ಬಿಟ್ಟೈತಲ್ಲ, ಹಸಿ ಹಸಿಗಿನ ಊರ್ಬೇಕು ಬೀಜ ಸಂಬಂಧಾಗಿ ಹಸಿ ಆರ್ತೈತಿ ಅಂತೇಳಿ. ಮುಳ್ಳು ಒಗಿ ಒಂದು ಸ್ವಲ್ಪ ತೆಗೆದು ಹಿಂಗ್ಯಾಕೆ ಮಾಡ್ತಿ? ಇಲ್ಲೆಲ್ಲ ಗೊಬ್ಬರ ಹಾಕೈತೆ ನೋಡ್ರಿ, ಇದು ನಮ್ಮ ತಿಪ್ಪ್ಯಾಗಿನ ಗೊಬ್ಬರ ತಂದು ಹರಿವ್ಯಾರ. ಈಗ ಹೆಂಗೆ ಊರ್ತಾರ ಅಂತ ತೋರಿಸ್ತಾನೆ ಬರ್ರಿ ಎಲ್ಲರೂ ಕೂಡಿ ಸಾಲು ಇಟ್ಕೊಂಡು ಪಟ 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 ಹಿಂಗೆ ಊರ್ತಾರ ನೋಡ್ರಿ. ತಡ್ರಿ, ಮತ್ತೆ ತೋರಿಸ್ತಾರ ಹೆಂಗೆ ಊರ್ತಾರ. ಹಿಂಗೆ ಊರ್ದಿರ್ತೈತಿ ನೋಡ್ರಿ. ಈಕಿ ಜೀವನದಾಗ ಇಷ್ಟು ಹುಟ್ಟಿ 18 19 ವರ್ಷಕ್ಕಾದ್ರೆ ಒಂದಿನ ಹೊಲಕ್ಕೆ ಬರ್ಲಾಕ ಗೊತ್ತಿಲ್ಲ. ನಮ್ಮ ಹೊಲಕ್ಕೆ ಬಂದಿದ್ದಿಲ್ರಿ ನಮ್ಮ ಅತ್ತಿ. ಇವ್ರು ಇಷ್ಟು ಮಾಡ್ಯಾರ ಬಿಡ್ರಿ. ನಮ್ಮ ಅತ್ತಿ ದೊಡ್ಡ ಅತ್ತಿ ನಮ್ಮ ಮೊದ್ಲಾಗ ದುಡ್ದಾಳ. ಸಣ್ಣ ಅತ್ತಿ, ನಮ್ಮ ಸಣ್ಣ ಅತ್ತಿ ಫಸ್ಟ್ನಾಗ ನಮ್ಮ ಅತ್ತಿ ಮದುವೆ ಆಕಿಂತ ಮೊದ್ಲಕನ ನಮ್ಮ ಅತ್ತಿನ ದುಡ್ದಾಳ. ನಮ್ಮ ಅಪ್ಪ ಆಗ್ಲಾರ ಅಂತ ನನ್ನ ನಮ್ಮ ತಂಗಿನ ನನಗೆ ಭಾಳ ಅಂತೇಳಿ. ನಮ್ಮ ಅವ್ವ ಲಾಸ್ಟ್ನಾಗ ಬೆಣ್ಣಿಗಳಿಗ್ರಿ ನಮ್ಮವ್ವ. ಹಾಗೆ ಬೇಕತ್ತಿ ಉಲ್ಟಾ ಬರಕತ್ತಾಳ್ರಿ. ಇಷ್ಟ ರೀ, ನನ್ನ ಚಪ್ಪಲ್ ಇಲ್ಲೇ ಬಿಟ್ಟಾನೆ, ನನ್ನ ಸಾಲ್ ಇಲ್ಲಿ ಮಟ ಐತಿ. ಈ ಕಡೆ ಅಂತ ಹಿಂಗೆ ಹೋಗ್ಬೇಕ್ರಿ ನಾ.
ಫ್ರೆಂಡ್ಸ್, ಹತ್ತಿ ಕಾಳು ಊರುದಂತ ಇದೇನು ಕೆಲಸ ಏನೈತಲ್ರಿಪ್ಪ, ಎಷ್ಟು ಕಷ್ಟದ್ದಂತಂದ್ರೆ, ಅಂದ್ರೆ ಅಂಥ ನಮೂನಿ ಸಿಕ್ಕಾಪಟ್ಟೆ ಕಷ್ಟ ಅಂತಲ್ಲ, ಒಂದು ರೇಂಜಿಗೆ ಕಷ್ಟ. ಈ ಕೃಷಿಯಲ್ಲಿ ಮಾಡುವಂತಹ ಒಂದಿಷ್ಟು ಕೆಲವು ಕೆಲಸಗಳಲ್ಲಿ ಇದು ಒಂದು ಕಷ್ಟಕರವಾದಂಥ ಕೆಲಸ ಅಂತ ಹೇಳ್ಬೋದು ರೀ. ಅಂದ್ರೆ ಇದು ಒಂದು ಕಷ್ಟಕರವಾದಂಥ, ಯಾಕಂತ ಅಂತಂದ್ರೆ ಏನಾಗತ್ತಪ್ಪ ಅಂದ್ರೆ ಈಗ ಬಕ್ಕೊಂಡು ಹೋಗ್ಬೇಕ್ರಿ. ಹಿಂಗೆ ಆರಾಮ್ಸೆ ಹಿಂಗೆ ನಿಂತು ಹತ್ತಿ ಬಿಡಿಸ್ದಂಗಲ್ಲ. ಒಮ್ಮೆ ದುಬ್ಬ ಬಗ್ಗಿಸಿ ನಾವು ಊರ್ಕೊಂಡು ಹೊಂಟಿವಪ್ಪ ಅಂದ್ರೆ ಆ ಪೇನ್ ಆ ಯಾರು ಕೆಲಸ ಮಾಡಿರ್ತಾರಲ್ಲ, ಆ ಕೆಲಸ ಮಾಡ್ದಾರ್ಗೇನ ಗೊತ್ತು. ಸೊ ಒಂದು ಸ್ವಲ್ಪ ಕಷ್ಟದ ಕೆಲಸ ಅಂತ ಅಂತ ಹೇಳ್ಬೋದು. ಸೊ ನನಗಂತೂ ಅವಾಗ ಒಂದು 2021ರಾಗ ಅಂತ ಕಾಣುತ್ತೆ, ಲಾಕ್ಡೌನ್ ಒಳಗೆ ಹತ್ತಿ ಕಾಳು ಹೋಗಿದ್ದೆ ರೀ ಊರಾಕಂತಂತೇಳಿ. ಹೋದಾಗ 6 ದಿನ ಊರಿದ್ದೆ ಕಂಟಿನ್ಯೂ. ದುಬ್ಬ ಅನ್ನೋದು ಹೆಂಗಾಗೈತಪ್ಪ ಅಂದ್ರೆ ಸತ್ನ ಸತ್ನ ಅಂತ ಮಾಡಿದ್ದೆ ನಾನು, ಆ ನಮೂನಿ ಆಗಿತ್ತು ಅವಾಗ. ಯಾಕಂದ್ರೆ ನಮ್ಮದು 3 ದಿನ ಊರಿದ್ದೀವಿ, ಬಾಳಪ್ಪರ್ದು 4 ದಿನ ಊರಿದ್ದೀವಿ. ಒಂದು 7 ದಿನ ಏನೋ ಹೋಗಿದ್ದೆ ಹತ್ತಿ ಕಾಳು ಊರಾಗ ಕಂಟಿನ್ಯೂ ಇತ್ತು. ಸೊ ಅವಾಗಂತೂ ಭಾಳ ಅದೊಂದು ನಂದು ಬೆಸ್ಟ್ ಮೆಮೊರಿ ನನ್ನ ಲೈಫ್ನಾಗ. ಸೊ ಹತ್ತಿ ಕಾಳು ಊರದಪ್ಪ ಅಂದ್ರೆ ಒಂಥರ ಕಷ್ಟದ ಕೆಲಸ ನೋಡ್ರಿಪ್ಪ.
ಆತ್ ನೋಡ.
ಫ್ರೆಂಡ್ಸ್, ಈ ವಿಡಿಯೋ ಏನೈತಲ್ರಿಪ್ಪ, ಇದು ನಮ್ಮ ಅತ್ತಿ ಮಗ, ನಮ್ಮ ಸುಜೋ ಅತ್ತಿ ಮಗ, ನಮ್ಮ ಮನೋಜ್ ಮಾಡಿದ್ ನೋಡ್ರಿಪ್ಪ, ಎಷ್ಟು ಕಾಮಿಡಿ ಮಾಡ್ಯಾನ.
ಯಾಕಿಲ್ಲ, ಏನೈತೆ ಗೊತ್ತೇ ಇಲ್ಲ.
ಹೇಳೋಣ.
ಏ ಬಾರಿ.
ಹಾಯ್.
ಹಾಯ್
ಮಾಮ, ಇಲ್ಲೇ ಮಕ್ಕೊಂಡಿದ್ದೆ.
ಫ್ರೆಂಡ್ಸ್, ನಮ್ಮ ಹಳ್ಳಿಗಳ ಒಳಗೆ ಹೊಲ್ದಾಗ ಕೆಲಸ ಮಾಡೋ ಮುಟಕ ಮಾಡುವಂಥ ಕೆಲಸ ಬ್ಯಾಸರ ಆತಪ್ಪ ಅಂತಂದ್ರೆ ಸೋಬಾನ ಪದ ಆಗಲಿ, ಜನಪದ ಗೀತೆಗಳಾಗಲಿ, ಅಥವಾ ಈ ಸಂಗ್ಯಾಬಾಳ ನಾಟಕದಾಗ ಈ ಸಂಗ್ಯಾಬಾಳನ ಪದ ಅಂತ ಬರ್ತಾವ್ರಿ, ಅವನ್ನಾಗಲಿ ಹಾಡು ಹಾಡ್ಕೊಂತ ಕೆಲಸ ಮಾಡೋದು ಒಂದು ರೂಢಿ ನೋಡ್ರಿಪ್ಪ. ಹಾಡು ಹಾಡ್ಕೊಂತ ಕೆಲಸ ಮಾಡಿದ್ರೆ ಮಾಡುವಂಥ ಕೆಲಸ ಒಂದು ಸ್ವಲ್ಪ ಸರಳ ಮತ್ತು ನಮ್ಮ ಬ್ಯಾಸರನ್ನ ಓಡಿಸ್ತತಿ ಅಂತ ಅನ್ನೋದು ಒಂದು ರೂಢಿ. ಹಾಗಾಗಿ ನಾವು ಕೂಡ ಇಲ್ಲಿ ನಮ್ಮ ಅತ್ತಿಗಳು ಬಂದಾಗ ಮಾತ್ರ ನಾವು ಸೋಬಾನ ಪದ ಹಾಡೋದು ಫಿಕ್ಸ್ ರೀಪ. ನಾವು ನಮ್ಮ ಇದ್ದಾಗ ನಮ್ಮ ಅವ್ವಾಗ ಹಾಡಕ್ಕೆ ಬರಂಗಿಲ್ಲ, ಬಟ್ ನಾವು ಹಾಡು ಕೇಳ್ಕೊಂತಿರ್ತೀವಿ. ಬಟ್ ಈಗ ಸೋಬಾನ ಪದ ಹಾಡು ಹಾಡ್ಕೊಂತ ಕೆಲಸ ಮಾಡಕತ್ತಿದ್ದೀವಿ. ಆ ಸಣ್ಣದ ಒಂದು ಝಲಕ್ಕಿದೆ ಆ ಸಂದರ್ಭದ. ಸೊ ಹೆಂಗೈತೆ ಅಂತಂತೇಳಿ ನೋಡ್ರಿ, ಹೆಂಗೆ ಹಾಡಿದೀವಿ ಅಂತಂತೇಳಿ ಕೇಳ್ರಿ. ಈ ವಿಡಿಯೋ ನೋಡ್ರಿ, ನಮ್ಮ ಅತ್ತಿ ಮಗ ನಮಗೆ ಗೊತ್ತಾಲಂಗೆ ಮಾಡ್ಯಾನ ನೋಡ್ರಿಪ್ಪ.
ರಾಣಿ ಬಿಚ್ಚಿ ಹಂದ. ಏ ಹಂಗಲ್ಲ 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 ಅತ್ತಿ. ಮುದ್ದಿನ ಸೆರಗಿನಲ್ಲಿ ಶಿವಶರಣರು ಬರ್ತಾರೆ, ಬರ್ರಿ ನಮ್ಮನಿಗೆ ಹೋಗೋಣ.
ಕಾರಡಿಗೆಯ ಈರಣ್ಣ ನಡೀರಿ.
ಸಾಕ್ ಬಿಡು ಅಲ್ಲಿ. ಸಾಕ್ ಬಿಡು.
ಏ ಅನ್ಸಕ್ಕ ರೂಪಕ್ಕೂ ಏಯ್. ನಮ್ಮ
ತಡ್ರಿಪ್ಪ, ಡ್ಯಾನ್ಸ್ ಮಾಡಕತ್ತಾರ ನಮ್ಮ ಅತ್ತಿಗಳು. ರೂಪಾವತಿ ಡ್ಯಾನ್ಸ್ ಭಾರಿ ಮಾಡ್ತಾರ.
ನಮ್ಮ ತಮ್ಮಾರಿ ಈ ಟ್ಯಾಕ್ಟರ್ನಾಗ ಸಾಂಗ್ಸ್ ಹಚ್ಚಿದ್ದಾರೆ, ಯಾವುದೋ ಒಂದ್ ಜನಪದ ಗೀತೆ, ಮಾವನ ಮಗಳ ಮಾವನ ಮಗಳ ನಿನ್ನೆಲೆ ಮಣ್ಣಿ ದೊಡ್ಡ ಕೆಗಳ ಅಂತ ಏನೋ ಒಂದು ಸಾಂಗ್ ಐತಲ್ಲ, ಆ ಸಾಂಗ್ ಹಚ್ಚಿದ್ದ. ಅದಕ್ಕೆ ನಮ್ಮ ಅತ್ತಿಗಳು ಡ್ಯಾನ್ಸ್ ಮಾಡಕತ್ತಿದ್ರು. ಅದು ಕಾಮಿಡಿ. ನಾವು ಅಷ್ಟೇ ಇದ್ದೀವಲ್ಲ ಹೊಲ್ದಾಗ, ಸುತ್ತಮುತ್ತ ಹೊಲ್ದಾಗನು ಯಾರು ಇದ್ದಿದ್ದಲ್ಲ, ಸೊ ನಾವು ಅಷ್ಟೇ ಅದೇವು ಅಂತಂತೇಳಿ ಸುಮ್ಮನೆ ಹಂಗೆ ಕಾಮಿಡಿಗೆ ಸ್ಟೆಪ್ಸ್ ಹಾಕತ್ತಿದ್ರು. ಅದ್ರದ್ದು ನಾನು ಅವ್ರಿಗೆ ಗೊತ್ತಾಗಂಗೆ ನಾ ಈ ವಿಡಿಯೋ ಮಾಡ್ಕೊಂಡೇನಿ. ಅವ್ರು ಈ ವಿಡಿಯೋ ಈ ಲಾಗ್ ನೋಡಿದ ಮೇಲೆ ಮಾತ್ರ ನಂಗೆ ಗ್ಯಾರಂಟಿ ಫೋನ್ ಹಚ್ಚಿ ಬೈಬಹುದು. ಬೈಬೋದು ಅಂದ್ರೆ ಆಶೆ ಆಡ್ತಾರೆ ಅಷ್ಟೇ. ಸೊ ಹಂಗಾಗಿ ಇದು ನಿಮ್ಮ ನೋಡಿ ತೋರ್ಸಾಕತ್ತಾನೆ ಅವ್ರು ಹೆಂಗೆ ಡ್ಯಾನ್ಸ್ ಮಾಡಕತ್ತಾರ ಅಂತೇಳಿ. ಇಲ್ಲಿ ಮಟ್ಟ ಆಸರ ಬೇಸರ ಕಳ್ಕೊಂತ ಏನೇನೋ ಹಾಡು ಡ್ಯಾನ್ಸ್ ಮಾಡ್ಕೊಂತ ಒಟ್ಟು ಕೆಲಸ ಮುಗಿಸ್ಕೊಂಡ್ ಬಂದೀವಿ ರೀ. ಯಾಕಂದ್ರೆ 3 ಎಕರೆ 3.5 ಎಕರೆ ಹೊಲನ ಒಂದೇ ದಿನದಾಗ ಊರಿದ್ದು ನಮ್ದು ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟಿತ್ತು ಅವತ್ತು. ಇಲ್ಲಾಂದ್ರೆ ನಮ್ಗೆ ನಾಲ್ಕೈದು ದಿನಗಟ್ಟಲೆ ಆಕ್ಕಿತ್ತದ ಹತ್ತಿ ಕಾಳು ಊರುದು. ಯಾಕಂದ್ರೆ ನಾವು ಮೂರ ಮಂದಿ ಎಲ್ಲ ಊರಾರ. ಸೊ ಹಂಗಾಗಿ ನಾನು ನಮ್ಮ ಅದು ನಮ್ಮ ಹತ್ರ ಬಂದಿದ್ದಕ್ಕೆ ಒಂದು ಸ್ವಲ್ಪ ಕೆಲಸ ಈಸಿ ಆತಂತ ಹೇಳ್ತಾ ಈಗ ನೆಕ್ಸ್ಟ್ ಏನೈತಿ ಈ ವಿಡಿಯೋದಾಗ ಅಂತಂತೇಳಿ ನೋಡ್ಕೊಂತ ತೋರಿಸ್ತೀನಿ.
ಫ್ರೆಂಡ್ಸ್, ನೀವು ನೋಡ್ಬೋದು ಇಲ್ಲಿ ಕಾಣಕತ್ತ ಇದು ನಾಣ ನಿಂತಿದ್ದು.
ಈ ರೀತಿ ಆತು ನೋಡ್ರಿಪ್ಪ, ಅಷ್ಟು ಪೂರ್ತಿ ಆತು. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 6:13 ಆತು. 6:13 ಟೈಮ್. ಸಂಜೆ ಮುಟ್ಟ ಪೂರ್ತಿ ಮುಗಿಸ್ಕೊಂಡು ಮನೆ ಕಡ್ಸೆ ಹೊಂಟತ್ ನೋಡ್ರಿ. ಆ ಮೂಲಿಂದ ಹಿಡ್ಕೊಂಡು ಇಷ್ಟು ಹೊಂಟೈತ್ರಿ ಹೊಲ. ಮೈ ಗಾಡ್ ಫ್ರೆಂಡ್ಸ್, ಹೊಲ ಎಲ್ಲ ಮುಗೀತ, ಸೂರ್ಯನು ಮುಳುಗಾಕತ್ತ. ಇನ್ನೇನೈತಿ, ಮನೆ ಕಡ್ಸಿ ಹೋಗೋದು. ಡಿಜೆ ಆದಲೆ ಕೇಳ್ತೀನಿ, ಮ್ಯಾಲ್ ಕುಂದ್ರ, ಮ್ಯಾಲ್ ಕುಂರ್ತಾನ. ನಾ ಇಲ್ಲೇ ಕುಂತ್ ಬಿಡ್ತೇನೆ ನಮ್ಮ ಅತ್ತಿ ಬರ್ಬೇಕು. ಅಲ್ಲಿ ಕುಂರ್ತಾನ ಬಸ್.
ಅಲ್ಲ ತಗೋ, ಅಲ್ಲೇ ಹೋಗ್ಬೇಕು.
ಸಾಕ್ ತಮ್ಮ, ಸಾಕ್.
ಒಂದ್ ಹುಡುಗ ಹೋಗಿದ್ದೆ, ಚಾಟ್ ಮಾಡಿದ್ರು ಗಾಡಿ ನಿಂದ್ರಸಾಕ.
ಗಾಳಿ ಇಲ್ಲಿ ನನ್ನ ಮುಂದೆ ಐತಿ.
ಮಂಗ್ಯಾನ ಅಂತ ಹುಡುಗರು ಚಾವಿ ಅದ್ರಾಗ ಬಿಟ್ಟು ಇಳಿದು ಬಿಟ್ರ. ಆ
ಒಂದ ಒಂದು ದಿವ್ಸದಾಗ ನಾ ಅಷ್ಟು ಕೂಡಿ ಹತ್ತಿ ಕಾಳು ಊರಿದ್ ನಮ್ಗೆ ಖುಷಿ ಆಯ್ಕ ಕ್ಯಾಕಿ ಹೊಡ್ಯಾಕತ್ತಿದ್ದೀವಿ. ಇವ್ರು ಕ್ಯಾಕಿ ಹೊಡೆದ್ರಪ್ಪ ಅಂತೇಳಿ ಯಾರು ಬೈಬೇಡ್ರಿ. ಕ್ಯಾಕಿ ಹೊಡೆದ ಉದ್ದೇಶ ಏನಪ್ಪ ಅಂದ್ರೆ, ಯಪ್ಪ ಕೆಲಸ ಮುಗೀತಲ್ಲ ಅಂತ ಅನ್ನೋದು ಒಂದು ಖುಷಿ ನೋಡ್ರಿಪ್ಪ, ಒಂದು ಸಾಧನೆ ಮಾಡಿದ್ವಿ ಅಂತನೂ ಖುಷಿಗೆ ಅಷ್ಟೇ ರೀ.
ಬಿದ್ದಪ್ಪ ನೀನು ಯೂಟ್ಯೂಬ್ದಾಗ ಅದ ಬರ್ತದೆ. ಹಾ, ಅದ ಬರ್ತದೆ.
ಗಟ್ಟಿ ಹಿಡ್ಕೊ ನೇತ್ರ.